ಇಡೀ ಕರ್ನಾಟಕದಾದ್ಯಂತ ಎಲ್ಲ ರೈತರು ಈ ವರ್ಷ ಅಂದರೆ ಈ 2025ರ ಮುಂಗಾರು ಬೆಳೆ ವಿಮೆಯನ್ನು ಅಂದರೆ crop insurance ಮಾಡಿಸಿದ್ದಾರೆ. ಆ ಮಾಡಿರುವ ಇನ್ಸೂರೆನ್ಸ್ ಕರೆಕ್ಟ್ ಆಗಿದೆಯಾ ಅಥವಾ ಕಟ್ಟಿರುವ ಹಣ ಇನ್ಸೂರೆನ್ಸ್ ಕಂಪನಿಗೆ ತಲುಪಿದೆಯಾ, ನಮ್ಮ ಜಮೀನಿನ ಮೇಲೆ ಇನ್ಸೂರೆನ್ಸ್ ಕಟ್ಟಿರುವುದು ಹೇಗೆ ಆನ್ಲೈನ್ ಮೂಲಕ ಚೆಕ್ ಮಾಡಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಲೈವ್ ಆಗಿ ತೋರಿಸ್ತೇನೆ. ಹಾಗೂ ಹಿಂದಿನ ವರ್ಷ ಅಂದರೆ ಕಳೆದ ಈ 2024ರಲ್ಲಿ ಹಿಂದಿನ ವರ್ಷದ ಮಾಹಿತಿಯನ್ನು ಕೂಡ ಹೇಗೆ ಆನ್ಲೈನ್ನಲ್ಲಿ ಚೆಕ್ ಮಾಡಬಹುದು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಮತ್ತು ಒಂದು ವೇಳೆ ಇನ್ಸೂರೆನ್ಸ್ ಹಣ ಕಟ್ಟಿರುವ ರಸೀದಿ ಕಳೆದು ಹೋದರೆ ಅದನ್ನು ಹೇಗೆ ಪಡೆಯಬಹುದು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ನೀವು ಕೂಡ ನಿಮ್ಮ ಮೊಬೈಲ್ನಲ್ಲಿ ಅಥವಾ ಕಂಪ್ಯೂಟರ್ನಲ್ಲಿ ಚೆಕ್ ಮಾಡಬಹುದು. ಜೊತೆಗೆ ನಿಮ್ಮ ಬಳಿ ಇನ್ಸೂರೆನ್ಸ್ ಕಟ್ಟಿರುವ ಸ್ಲಿಪ್ ಇಲ್ಲ ಅಂದರೆ ಅದನ್ನು ಆನ್ಲೈನ್ ಮೂಲಕ ಪಡೆಯಬಹುದು. ಅದನ್ನು ಹೇಗೆ ಅನ್ನೋದು ಕೂಡ ಈ ವಿಡಿಯೋದಲ್ಲಿ ನೀವು ನೋಡೋಣ. ನೀವು ನಿಮ್ಮ ಮೊಬೈಲ್ನಲ್ಲಿಯೇ ಕೂತಲ್ಲೇ ನಿಮ್ಮ ಜಮೀನಿನ ಇನ್ಸೂರೆನ್ಸ್ ಕಟ್ಟಿದ್ದಾರೋ ಇಲ್ಲವೋ ಅನ್ನೋದನ್ನು ಕೂಡ ಆನ್ಲೈನ್ ಮೂಲಕ ಚೆಕ್ ಮಾಡಬಹುದಾಗಿದೆ. ಅದು ಯಾವ ದಿನಾಂಕದಂದು ಕಟ್ಟಿದ್ದಾರೆ ಅನ್ನೋದನ್ನು ಕೂಡ ತಿಳಿದುಕೊಳ್ಳಬಹುದಾಗಿದೆ. ಮತ್ತು ಅದೇ ರೀತಿಯಾಗಿ ಕಳೆದ ಹಿಂದಿನ ವರ್ಷ ಅಂದರೆ 2024ರಲ್ಲಿ ಇನ್ಸೂರೆನ್ಸ್ ಹಣ ಕಟ್ಟಿದ್ದರೂ ಕೂಡ ಅದು ನಮಗೆ ಯಾಕೆ ಬಂದಿಲ್ಲ ಅನ್ನೋದನ್ನು ಕೂಡ ತಿಳಿಯಬಹುದಾಗಿದೆ. ಬನ್ನಿ, ಈ ಎಲ್ಲ ಸಮಸ್ಯೆಗಳಿಗೆ ಲೈವಲ್ಲೇ ಒಂದೊಂದಾಗಿ ಉತ್ತರಿಸುತ್ತೇನೆ. ನೀವು ಕೂಡ ನಿಮ್ಮ ಮೊಬೈಲ್ನಲ್ಲಿ ಅಥವಾ ಕಂಪ್ಯೂಟರ್ನಲ್ಲಿ ಫಾಲೋ ಮಾಡಿ ಹಾಗೂ ಈ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ. ಬನ್ನಿ, ನೀವು ಕೂಡ ನಿಮ್ಮ ಒಂದು ಮೊಬೈಲ್ನಲ್ಲಿ ಅಂದರೆ ಗೂಗಲನ್ನು ಓಪನ್ ಮಾಡಿ. ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಗೂಗಲ್ ಅಂತ ನೀವು ಸರ್ಚ್ ಬಾರಲ್ಲಿ ಟೈಪ್ ಮಾಡಿದರೆ ಈ ರೀತಿಯಾಗಿ ಗೂಗಲ್ ಸರ್ಚ್ ಇಂಜಿನ್ ಓಪನ್ ಆಗುತ್ತೆ. ಅದರೊಳಗಡೆ ನೀವು ಟೈಪ್ ಮಾಡಬೇಕಾಗುತ್ತೆ. ನಾನು ಕೂಡ ಈ ರೀತಿಯಾಗಿ Samrakshane ಅಂತ ಟೈಪ್ ಮಾಡಬೇಕು. SAMR ನೋಡಿ, ಕೆಳಗಡೆ ಬಂತು ನೋಡಿ Samrakshane ಅಂತ. ಈ ರೀತಿಯಾಗಿ ನೀವು ಕೂಡ ಟೈಪ್ ಮಾಡಿ ಆಮೇಲೆ ಸರ್ಚ್ ಕೊಡಿ, ಅಂದರೆ ಗೂಗಲ್ ಸರ್ಚ್ ಮಾಡಿ ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ಕೆಳಗಡೆ ಕರ್ನಾಟಕ ಸರ್ಕಾರದ ಈ ಒಂದು Samrakshane ಅಂತ ಇದೆ ನೋಡಿ ವೆಬ್ಸೈಟು. ಕಂಪ್ಲೀಟಾಗಿ ಈ ಒಂದು ವೆಬ್ಸೈಟ್ ಮೇಲ್ಗಡೆ ಬಂದಿರೋದನ್ನು ನೀವು ಕ್ಲಿಕ್ ಮಾಡಿ. Samrakshane Karnataka crop insurance applications ಅದೆಲ್ಲ ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಈ ರೀತಿಯಾಗಿ ಮತ್ತೆ ಒಂದು ನೆಕ್ಸ್ಟ್ ಓಪನ್ ಆಗುತ್ತೆ. ಇಲ್ಲಿ ಇಯರ್ ಇದೆ, ಅಂದರೆ ಇದೇ ವರ್ಷದ ಬೇಕು ಅಥವಾ ಹಳೆ ವರ್ಷದ ಬೇಕು ಅನ್ನೋದಿದೆ. ನಾನು ಇದೇ ವರ್ಷದ್ದು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೇನೆ. 2025-26 ಖಾರಿಫ್ ಬೆಳೆ, ಖಾರಿಫು ರಾಬಿ ಇಲ್ಲ ಖಾರಿಫ್ ಇದೆ, ಮುಂದೆ ಅಂತ ಗೋ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾಗಿ ಕಂಪ್ಲೀಟಾಗಿ samrakshane website ಇದೆ. ಇದು ಕರ್ನಾಟಕ ಸರ್ಕಾರದ ಒಂದು samrakshane website ಇದೆ. ಈ ವೆಬ್ಸೈಟ್ ಕಂಪ್ಲೀಟಾಗಿ ಈ ಒಂದು ಇಂಟರ್ಫೇಸ್ ಪೇಜ್ ಓಪನ್ ಆಗಿರುತ್ತೆ.
ಈ ರೀತಿಯಾಗಿ ಓಪನ್ ಆದಮೇಲೆ ಇಲ್ಲಿ ನೋಡಿ, home, reports, feedback, frequently asked questions, contacts, ಈ ರೀತಿಯಾಗಿ ಈ ಒಂದು 2025-26 year ಅಂದರೆ ಈಗ ಪ್ರೆಸೆಂಟ್ ಈ ವರ್ಷದ ಒಂದು ವೆಬ್ಸೈಟ್ ಓಪನ್ ಆಗಿದೆ. ನೋಟಿಸು, ಫಾರ್ಮರ್ಸು ಅಂತ ಇದೆಯಲ್ಲ, ಇಲ್ಲಿ ಕೆಳಗಡೆ ಈ ಒಂದು ಫಾರ್ಮರ್ಸ್ ಕಾಲಮ್ ಅಂತ ಇದೆ ನೋಡಿ. ಈ ಒಂದು ಫಾರ್ಮರ್ಸ್ ಕಾಲಮಲ್ಲಿ ಕೆಳಗಡೆ ಸ್ಟೇಟಸ್ ಚೆಕ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ಈ ರೀತಿಯಾಗಿ ನೆಕ್ಸ್ಟ್ ಓಪನ್ ಆಗುತ್ತೆ. ನೆಕ್ಸ್ಟ್ ಈ ರೀತಿಯಾಗಿ ಓಪನ್ ಆದಮೇಲೆ ಇಲ್ಲಿ ಇಯರ್ ಅಂತ ಇದೆ, ಪ್ರಪೋಸಲ್ ಅಂತ ಇಲ್ಲಿ ಇದೆ ನೋಡಿ ಕೆಳಗಡೆ. Check status by type. Proposal ಅಂತಂದರೆ ಈಗ ಆಲ್ರೆಡಿ ನೀವು ಇನ್ಸೂರೆನ್ಸ್ ಮಾಡಿದ್ದೀರಾ, ನಿಮ್ಮ ಜಮೀನಿನ ಇನ್ಸೂರೆನ್ಸ್ ಮಾಡಿದ್ದೀರಾ, ಅದರ ಒಂದು ನಂಬರ್ ಇದ್ದರೆ ಆ ನಂಬರನ್ನು ನೀವು ಪ್ರಪೋಸಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ಕೆಳಗಡೆ ಆ ಒಂದು ನಂಬರ್ ಹಾಕಬೇಕಾಗುತ್ತೆ. ಅದು ನನ್ನ ಹತ್ರ ಇಲ್ಲ, ಆದರೆ ನಾನು ಮೊಬೈಲ್ ನಂಬರನ್ನು ಕ್ಲಿಕ್ ಮಾಡಿಕೊಂಡು ಮೊಬೈಲ್ ನಂಬರನ್ನು ಹಾಕ್ತಾ ಇದ್ದೇನೆ. ಅಂದರೆ ಇನ್ಸೂರೆನ್ಸ್ ಮಾಡುವಾಗ ಯಾವ ಒಂದು ಮೊಬೈಲ್ ನಂಬರ್ ಕೊಟ್ಟಿರ್ತೀರಾ ಆ ಒಂದು ಮೊಬೈಲ್ ನಂಬರನ್ನು ಈ ಒಂದು ಕಾಲಮಲ್ಲಿ ಹಾಕಬೇಕು. ಹಾಕಿದ ಮೇಲೆ ಕೆಳಗಡೆ ಈ ಒಂದು ಕ್ಯಾಪೆಚ ಇದೆ, ಇಲ್ಲಿ ನೋಡಿ, ಈ ಕ್ಯಾಪೆಚನ್ನು ಈ ಒಂದು ಕ್ಯಾಪೆಚ ಕಾಲಮಲ್ಲಿ ನಾನು ಹಾಕ್ತಾ ಇದ್ದೇನೆ. ಇಲ್ಲಿ ಮೇಲ್ಗಡೆ ನೋಡ್ಬೋದು ಚೆಕ್ ಸ್ಟೇಟಸ್ಸು, ಕೆಳಗಡೆ ಸೀಸನ್ ಖಾರಿಫ್ ಅಂತ ಇದೆ. ಈ ರೀತಿಯಾಗಿ ಈ ಒಂದು ಕ್ಯಾಪ್ಚಾವನ್ನು ಹಾಕಿದ ಮೇಲೆ ಸರ್ಚ್ ಮಾಡಿದೆ. ಸರ್ಚ್ ಮಾಡಿದ ತಕ್ಷಣ ಕೆಳಗಡೆ ಇನ್ಫಾರ್ಮೇಷನ್ ಬಂತು ನೋಡಿ. ಪ್ರಪೋಸಲ್ ಅಂತ ಇದೆ, Proposal, mobile number, Aadhaar number, proposer name, status ಅಂತ ಇದೆ ನೋಡಿ. Insurance company name, insurance company IFFCO Tokio general insurance ಅಂತ ಇದೆ ನೋಡಿ. ಮತ್ತು ಈ ಒಂದು ಡಾಟಾ ಕೂಡ ನಿಮಗೆ ಕಾಣಿಸ್ತಾ ಇದೆ ನೋಡಿ. ಬ್ಯಾಂಕಿನಿಂದ ಅನುಮೋದಿಸಿದೆ ಮತ್ತು ವಿಮಾ ಕಂಪನಿಗೆ ಸಲ್ಲಿಸಲಾಗಿದೆ. ಇದು ಎಲ್ಲಿ ಮಾಡಲಾಗಿದೆ, ಬ್ಯಾಂಕ್ ಅಂತ ಇದೆ ನೋಡಿ. ಕೆಳಗಡೆ ಗ್ರಾಮವನ್ ಅಂತ ಇದೆ, ಬ್ರಾಂಚ್ ಕೂಡ ಗ್ರಾಮವನ್ ಇದೆ. ಬ್ಯಾಂಕಿನಿಂದ ಅನುಮೋದಿಸಿದೆ ಮತ್ತು ವಿಮಾ ಕಂಪನಿಗೆ ಸಲ್ಲಿಸಲಾಗಿದೆ. ಅಂದರೆ ಈಗ ಆಲ್ರೆಡಿ ಇನ್ಸೂರೆನ್ಸ್ ಮಾಡಲಾಗಿದೆ, ಕರೆಕ್ಟಾಗಿ ಓಕೆ ಆಗಿದೆ ಅಂತ ಅರ್ಥ. ಹಾಗಿದ್ರೆ ಇಲ್ಲಿ ಕೆಳಗಡೆ ಮತ್ತೆ ಮುಂದೆ ಸೆಲೆಕ್ಟ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ಈ ರೀತಿಯಾಗಿ ಓಪನ್ ಆಯಿತು. ಅಂದರೆ ನಾವು ಯಾವ ಡೇಟಿಗೆ ಈ ಒಂದು ಇನ್ಸೂರೆನ್ಸ್ ಮಾಡಿಸಿದ್ದೀವಿ, ಅದು ಯಾವ್ಯಾವ ರೀತಿಯಲ್ಲಿ ಕಂಪ್ಲೀಟಾಗಿ ಕರೆಕ್ಟಾಗಿ ಪೇಮೆಂಟ್ ಆಗಿದೆನೋ ಇಲ್ಲೋದನ್ನು ಹೀಗೆ ಚೆಕ್ ಮಾಡ್ಬೋದು ನೋಡಿ. Approved by bank and forward to insurance company ಅಂತ ಇದೆ, ಡೇಟ್ ಕೂಡ ಇದೆ ನೋಡಿ. Grama One payment successfully, data entry completed. Data entry ಮಾಡಿರ್ತಕ್ಕಂಥ ಡೇಟು ಇದೆ, ಗ್ರಾಮವನ್ ಅವರು ಪೇಮೆಂಟ್ ಮಾಡಿರೋ ಡೇಟು ಕೂಡ ಇದೆ, ಬ್ಯಾಂಕ್ ಅವರು ಅಪ್ರೂವ್ಡ್ ಮಾಡಿ ಮತ್ತು ಇನ್ಶೂರೆನ್ಸ್ ಕಂಪನಿಗೆ ಸಲ್ಲಿಸಲಾಗಿರ್ತಕ್ಕಂತಹ ಡೇಟು ಕೂಡ ಇದೆ. ಈ ರೀತಿಯಾಗಿ ನೀವು ಕೂಡ ನಿಮ್ಮ ಒಂದು ಈ ವರ್ಷದ ಬೆಳೆ ವಿಮೆ ಆಗಿದೆಯೋ ಇಲ್ವೋ ಅನ್ನೋದನ್ನು ಚೆಕ್ ಮಾಡ್ಬೋದು. ಇದೇ ರೀತಿಯಾಗಿ ನೀವು ಕೂಡ ಹೀಗೆ ಚೆಕ್ ಮಾಡಿ. ಮತ್ತು ನಾನು ಹೋಮ್ಗೆ ಬರ್ತೇನೆ ಮತ್ತು ಈ ಒಂದು ಹಿಂದಿನ ವರ್ಷದ ಅಂದರೆ 2024 ಅಂದರೆ 2024 ಅಂದರೆ ಕಳೆದ ವರ್ಷದಲ್ಲಿ ನಾವು ಒಂದು ನಮ್ಮ ಜಮೀನಿಗೆ ಬೆಳೆ ವಿಮೆ ಮಾಡಿದ್ವು, ಅದು ಯಾವ ಸ್ಥಿತಿಯಲ್ಲಿ ಇತ್ತು, ನಮಗೆ ಹಣ ಬಂದಿದೇನೋ ಇಲ್ವೋ ಅದನ್ನು ಕೂಡ ಚೆಕ್ ಮಾಡ್ಬೋದು. ಮತ್ತೆ ಬಂದು ಇಲ್ಲಿ ನಾನು ಇಯರನ್ನು ಚೇಂಜ್ ಮಾಡ್ಕೊತಿದ್ದೇನೆ ನೋಡಿ. ಚೇಂಜ್ ಮಾಡಿಕೊಂಡು ಖಾರಿಫನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೇನೆ. ಮಾಡಿಕೊಂಡು ಗೋ ಮುಂದೆ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೋಟಿಸು ಫಾರ್ಮರ್ಸ್ ಕಾಲಮ್ ಇದೆಯಲ್ಲ, ಇಲ್ಲಿ Check Status ಮೇಲೆ ಆ್ಯಸ್ it is click ಮಾಡಿಕೊಂಡು ನಾನು ಮೊಬೈಲ್ ನಂಬರನ್ನು ಸೆಲೆಕ್ಟ್ ಮಾಡಿಕೊಂಡು ಮೊಬೈಲ್ ನಂಬರನ್ನು ಹಾಕಿ ಮತ್ತೆ ಸೇಮ್ ಆ್ಯಸ್ it is ಹಿಂದ್ಗಡೆ ಮಾಡಿದ್ವಲ್ಲ ಅದೇ ರೀತಿಯಾಗಿ ಮೊಬೈಲ್ ನಂಬರನ್ನು ಹಾಕಿ ಆ ಒಂದು ಕ್ಯಾಪೆಚ ಕೋಡನ್ನು ಈ ಕೆಳಗಡೆ ಕಾಲಮಲ್ಲಿ ಹಾಕಿ ಸರ್ಚ್ ಮಾಡ್ತೇನೆ. ನೀವು ಕೂಡ ಅದೇ ರೀತಿಯಾಗಿ ಹಾಕಿ ಸರ್ಚ್ ಮಾಡಿ. ಸರ್ಚ್ ಮಾಡಿದ ಮೇಲೆ ನೀವು 2024ರಲ್ಲಿ ನಿಮ್ಮ ಒಂದು ಬೆಳೆ ವಿಮೆಯ ಸ್ಥಿತಿಯ ಬಗ್ಗೆ ಕೂಡ ಚೆಕ್ ಮಾಡ್ಬೋದು, ಹಣ ಯಾಕೆ ಬಂದಿಲ್ಲ ಅನ್ನೋದು ಕೂಡ. ಈ ರೀತಿಯಾಗಿ ಕಂಪ್ಲೀಟಾಗಿ ಓಪನ್ ಆದಮೇಲೆ ನಾನು ಮತ್ತೆ ಇಲ್ಲಿ ಕೊನೆಯದಾಗಿದೆ ನೋಡಿ ಸೆಲೆಕ್ಟ್ ಅಂತ, ಆ ಸೆಲೆಕ್ಟ್ ಮೇಲೆ ನಾನು ಕ್ಲಿಕ್ ಮಾಡ್ಕೊಳ್ತಾ ಇದ್ದೇನೆ. ನೀವು ಕೂಡ ಆ ಒಂದು ಕೊನೆಯದಾಗಿ ಬರ್ತಕ್ಕಂಥ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಾವು ಇನ್ಶೂರೆನ್ಸ್ ಮಾಡಿರೋ ಹಣ ಯಾಕೆ ಬಂದಿಲ್ಲ, ಏನು ಪ್ರಾಬ್ಲಮ್ ಆಗಿದೆ ಅನ್ನೋದನ್ನು ಕೂಡ ಚೆಕ್ ಮಾಡ್ಬೋದು. ಇದು ಈ ರೀತಿಯಾಗಿ ಕಾಣಿಸ್ತಾ ಇದೆ. Application acknowledge by insurance company ಅಂತ ಇದೆ. ಎಲ್ಲ ಓಕೆ ಆಗಿದೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಎಲ್ಲ ಕರೆಕ್ಟಾಗಿ ಅಮೌಂಟ್ ಬಂದಿದೆ. ಈ ರೀತಿಯಾಗಿ ನಿಮ್ಮದು ಯಾಕೆ ಬಂದಿಲ್ಲ ಅನ್ನೋದನ್ನು ಕೂಡ ನೀವು ಚೆಕ್ ಮಾಡ್ಕೋಬಹುದು. ನೋಡಿ, ಸರ್ವೆ ನಂಬರ್ ಪ್ರಕಾರ ಚೆಕ್ ಮಾಡೋದಕ್ಕೆ ಇಲ್ಲಿ ನೋಟಿಸು ಫಾರ್ಮರ್ಸ್ ಕಾಲಮ್ಸ್ ಅಂತ ಇದೆಯಲ್ಲ, ಫಾರ್ಮರ್ಸ್ ಕಾಲಮಲ್ಲಿ ಕೆಳಗಡೆ ತಗೊಳ್ಳಿ, ಕೆಳಗಡೆ ಬನ್ನಿ, Crop insurance details on survey number ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ತಕ್ಷಣ ನಿಮ್ಮ ಒಂದು ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಜಿಲ್ಲೆ, ಆಮೇಲೆ ತಾಲೂಕು, ಆನಂತರ ಹೋಬಳಿ ಸರ್ಕಲ್ಲು ಮತ್ತು ವಿಲೇಜು, ಸರ್ವೆ ನಂಬರು. ಅಂದರೆ ನೀವು ಯಾವುದೇ ಊರಿನ ಯಾವುದೇ ಹಳ್ಳಿಯ ಸರ್ವೆ ನಂಬರು ಇನ್ಶೂರೆನ್ಸ್ ಮಾಡಿದಾರೋ ಇಲ್ಲೋದನ್ನು ಕೂಡ ನೀವು ಚೆಕ್ ಮಾಡ್ಬೋದು. ನಾನು ಅದೇ ರೀತಿಯಾಗಿ ಈಗ ಚೆಕ್ ಮಾಡ್ತಾ ಇದ್ದೇನೆ, ನೀವು ನೋಡ್ತಾ ಇದ್ದೀರಲ್ಲ. ಸರ್ಚ್ ಕೊಡ್ತಾ ಇದ್ದೇನೆ. ಸರ್ಚ್ ಕೊಟ್ಟಿದ ತಕ್ಷಣ ಬಂತು ನೋಡಿ, ಸರ್ವೆ ನಂಬರು, ಓನರ್ ನೇಮು ಮತ್ತು ಎಷ್ಟು ಎಕರೆ ಜಮೀನಿದೆ, crop insurance ಆಗಿದೆ ಅಂತ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಅಲ್ಲಿ ಸರ್ವೆ ನಂಬರ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ಆ ಒಂದು ಅಪ್ಲಿಕೇಶನ್ ನಂಬರು, ಅಂದರೆ ಇನ್ಶೂರೆನ್ಸ್ ಮಾಡಿರ್ತಕ್ಕಂಥ ಅಪ್ಲಿಕೇಶನ್ ನಂಬರ್ ಕೂಡ ಓಪನ್ ಆಗಿದೆ. ಸ್ಟೇಟಸ್ ಇದೆ, approved by bank and forwarded to insurance company. Scheme ಯಾವುದರಲ್ಲಿ? ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ. Proposer name as per bank name ಇದೆ, ಬ್ಯಾಂಕ್ ನೇಮ್ ಇದೆ, ಪ್ರಗತಿ ಕೃಷ್ಣ ಗ್ರಾಮೀಣ ಬ್ಯಾಂಕ್ ಇದೆ, ಗುಲ್ಬರ್ಗ ಶಹಬಜಾರ್ ಅಂತ ಇದೆ, ಡಿಸ್ಟಿಕ್ಕು ಕಲಬುರ್ಗಿ. ಕಂಪ್ಲೀಟ್ ಆಗಿದೆ ನೋಡಿ. ನೋಡಿ, ಅಪ್ಲಿಕೇಶನ್ ನಂಬರು, ಸ್ಟೇಟಸ್ಸು, ಯಾವ ಸ್ಕೀಮು ಅನ್ನೋದು ಪೂರ ಕಂಪ್ಲೀಟ್ ಇನ್ಫಾರ್ಮೇಷನ್ ಇದೆ. ಆ ಒಂದು ಅಪ್ಲಿಕೇಶನ್ ನಂಬರ್ ಮೇಲೆ ಮತ್ತೆ ಕ್ಲಿಕ್ ಮಾಡಿದ ತಕ್ಷಣ ಯಾವ ಬೆಳೆಗೆ ಇನ್ಶೂರೆನ್ಸ್ ಕಟ್ಟಲಾಗಿದೆ, ಎಷ್ಟು ಅಮೌಂಟ್ ಕಟ್ಟಲಾಗಿದೆ ಅನ್ನೋದು ಕೂಡ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ. Application number, hobli village, survey number, crop name, ಯಾವ ಬೆಳೆ ಅನ್ನೋದು ನೋಡಿ. ಅಪ್ಲಿಕೇಶನ್ ನಂಬರು, ಹುಬ್ಳಿ ವಿಲೇಜು ಮತ್ತು survey number, crop name, crop area, ಎಷ್ಟು ಇನ್ಶೂರೆನ್ಸ್ ಮಾಡಲಾಗಿದೆ, ಎಷ್ಟು ಎಕರೆ, ಎಷ್ಟು ಗುಂಟೆ, ಕಂಪ್ಲೀಟಾಗಿ. ಮತ್ತು ಎಷ್ಟು ಅಮೌಂಟ್ ಬರುತ್ತೆ, ಎಷ್ಟು ಪ್ರೀಮಿಯಮನ್ನು ಪಾವತಿ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ ನೋಡಿ. ಇದು ಇನ್ಶೂರೆನ್ಸ್ ಈ ಒಬ್ಬ ರೈತ ಬ್ಯಾಂಕಿನಲ್ಲಿ ಕಟ್ಟಿದ್ದಾನೆ. ಅಂದರೆ ಬ್ಯಾಂಕ್ಗೆ ಈ ಒಂದು ರೈತನ ಹೆಸರ ಮೇಲೆ ಅಮೌಂಟನ್ನು ಕಟ್ಟಿದೆ. ಈ ರೀತಿಯಾಗಿ ನೀವು ಕೂಡ ನಿಮ್ಮ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ಚೆಕ್ ಮಾಡಬಹುದಾಗಿದೆ. ಇದೇ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಾಗಿ ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you for watching.